ನಮಸ್ಕಾರ ಪ್ರಿಯ ವೀಕ್ಷಕರೇ, ಕನ್ನಡ ಲೈಫ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸುವಿಯಲ್ಲಿ ಜೂನ್ ತಿಂಗಳ ಮಾಸ ಭವಿಷ್ಯವನ್ನು ತಿಳ್ಕೊಳ್ಬೇಕಾಗಿದೆ. ಜೂನ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರ ಒಂದು ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರ್ತದೆ, ಅವರಿಗೆ ಅನುಕೂಲಕರವಾಗಿದೆಯಾ ಅಥವಾ ಅನಾನುಕೂಲಕರವಾಗಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ಇವೆಲ್ಲವೂ ಕೂಡ ಹೇಗಿರ್ತದೆ ಅನ್ನೋದನ್ನ ನಾವು ತಿಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ದ್ವಾದಶ ರಾಶಿಗಳಲ್ಲೇನೆ ಈ ಒಂದು 11ನೇ ರಾಶಿಯಾಗಿರುವಂತಹ ಕುಂಭ ರಾಶಿಯವರಿಗೆ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ಕುಂಭ ರಾಶಿಯವರಿಗೆ ಜೂನ್ ತಿಂಗಳ ಮಾಸ ಭವಿಷ್ಯ ಅನ್ನುವಂಥದ್ದು ಹೇಗಿದೆ? ಮಾಸಿಕ ಜಾತಕದ ಪ್ರಕಾರ ತೆಗೆದುಕೊಳ್ಳೋದಾದ್ರೆ ಕುಂಭ ರಾಶಿಯಲ್ಲಿ ಜನಿಸಿದಂತಹವರಿಗೆ ಸರಾಸರಿಯಾಗಿಂತ ಹೆಚ್ಚು ಅನುಕೂಲಕರವಾದಂತಹ ಫಲಿತಾಂಶಗಳನ್ನ ತರುವಂತಹದ್ದಾಗಿದೆ. ನಾವು ವೃತ್ತಿ ಜೀವನದ ದೃಷ್ಟಿಕೋನದಿಂದ ನೋಡುವಂಥದ್ದಾದ್ರೆ ಈ ಒಂದು ಕುಂಭ ರಾಶಿಯಲ್ಲಿರುವಂಥವ್ರಿಗೆ ಉದ್ಯೋಗ ಮಾಡುವಂತಹವರಿಗೆ ಈ ತಿಂಗಳು ಆರಂಭವು ಉತ್ತಮವಾಗಿರ್ತದೆ ಅಂತಾನೆ ಹೇಳಬಹುದು. ಇನ್ನು 10ನೆಯ ಮನೆಯಲ್ಲಿ ಅಧಿಪತಿ ಮಂಗಳನು ಮೇಷರಾಶಿಯಲ್ಲೇ ಉಪಸ್ಥಿತನಿರುವುದರಿಂದ ಮತ್ತು ನಿಮಗೆ ಉತ್ತಮ ಸಂದರ್ಭದಲ್ಲಿ ಉತ್ತಮ ಸಂದರ್ಭಗಳನ್ನ ಪರಿಚಯವನ್ನ ಮಾಡ್ತಾನೆ. ಆ ಒಂದು ಉತ್ತಮ ಸಂದರ್ಭಗಳು ನಿಮಗೆ ಯಾವಾಗ ಅದರ ಒಂದು ಅನುಭವ ಆಗ್ತಾ ಹೋಗ್ತದೆ, ಅದು ನಿಮಗೆ ಮುಂಬರುವ ದಿನಗಳಲ್ಲಿ ಒಳ್ಳೆಯ ರೀತಿಯಾದಂತಹ ಒಂದು ಎಕ್ಸ್ಪೀರಿಯನ್ಸ್ ಅನ್ನುವಂಥದ್ದು ಗೇಯ್ನ್ ಆಗುವಂಥದ್ದು ಆಗ್ತದೆ. ನೀವೇನಾದರೂ ವ್ಯಾಪಾರ ಮಾಡುವಂತಹವರಾಗಿದ್ರೆ, ನೀವು ವ್ಯಾಪಾರ ಮಾಡುವಂತಹ ಅಂದ್ರೆ ಬಿಸ್ನೆಸ್ ಮಾಡುವಂತಹವರಾಗಿದ್ರೆ ತಿಂಗಳ ಪೂರ್ತಿ ಶನಿ ಅಂಶವು ನಿಮ್ಮ 7ನೆಯ ಮನೆಯ ಮೇಲೆ ಇರೋದ್ರಿಂದಾಗಿ, ಇದು ಕೂಡ ಹಿಮ್ಮುಖ ಸ್ಥಿತಿಯಲ್ಲಿರೋದ್ರಿಂದಾಗಿ ನೀವು ನಿಮ್ಮ ವ್ಯವಹಾರವನ್ನ ಪ್ರಗತಿಯ ಹಾದಿಯಲ್ಲಿ ಮುನ್ನಡೆಸಬೇಕಾಗುವಂತ ಒಂದು ಹಂತದಲ್ಲಿ ನೀವು ಹೋಗ್ತಾ ಹೋಗ್ತೀರಿ. ಇನ್ನು ನೀವು ವಿದ್ಯಾರ್ಥಿಗಳಾಗಿದ್ರೆ ಈ ತಿಂಗಳು ನಿಮಗೆ ಸೂರ್ಯ ಮತ್ತು ಶುಕ್ರರು ಇಬ್ಬರು ಕೂಡ 5ನೆಯ ಮನೆಯಲ್ಲಿರ್ತಾರೆ. ಇದು ನಿಮ್ಮನ್ನ ಉತ್ತಮ ವಿದ್ಯಾರ್ಥಿಗಳನ್ನಾಗಿ ಮಾಡ್ತದೆ. ನಿಮ್ಮೊಳಗೆ ಉತ್ಸಾಹವಿರುವಂತಹದ್ದು ಮತ್ತು ಇದು ನಿಮಗೆ ಅಧ್ಯಯನವನ್ನ ಮುಂದುವರಿಸಲು ಕೂಡ ಅಗತ್ಯವಾದಂತಹ ಶಕ್ತಿಯನ್ನ ನೀಡ್ತಾ ಹೋಗ್ತದೆ. ಈ ಒಂದು ಏನು ಈ ಗ್ರಹ ಸ್ಥಿತಿಗಳು ಅನ್ನುವಂಥದ್ದಿರೋದ್ರಿಂದಾಗಿ, ಈ ಗ್ರಹ ಸ್ಥಿತಿಗಳಿಂದಾಗಿ ನಿಮಗೆ ನಿಮ್ಮೊಳಗೆ ಒಂದು ಅಧ್ಯಯನ ಮಾಡಬೇಕು ಅನ್ನುವಂಥ ಉತ್ಸಾಹ ಅಥವಾ ಒಂದು ಪ್ರೋತ್ಸಾಹ ಅನ್ನುವಂಥದ್ದು ನಿಮಗೆ ಈ ತಿಂಗಳಿನಲ್ಲಿ ಅದು ಸಿಗ್ತಾ ಹೋಗ್ತದೆ. ಈ ರೀತಿಯಾಗಿ ಇರುವಂತಹದ್ದು. ಇನ್ನು ನಿಮ್ಮ ಕುಟುಂಬ ಜೀವನದ ಬಗ್ಗೆ ನೋಡುವಂಥದ್ದಾದ್ರೆ ಈ ತಿಂಗಳು ಸಂತೋಷ ಮತ್ತು ಶಾಂತಿಯುತವಾಗಿರುವಂತಹ ತಿಂಗಳಾಗಿದೆ. ನೀವು ಪ್ರೀತಿಯ ಸಂಬಂಧದ ಬಗ್ಗೆ ನೋಡುವಂಥದ್ದಾದ್ರೆ ಈ ಒಂದು ತಿಂಗಳಿನಲ್ಲಿ ನಿಮ್ಮಿಬ್ಬರಿಗೂ ಒಟ್ಟಿಗೆ ಒಳ್ಳೆಯ ಸಮಯವನ್ನ ಕಳೆಯುವಂತಹ ರೀತಿಯಾದಂತಹ ಸಮಯ ಒದಗಿ ಬರ್ತದೆ. ಮಧ್ಯದಲ್ಲಿ ಕೆಲವು ವಿಷಯಗಳಿಂದಾಗಿ, ಅಹಂಕಾರದ ಘರ್ಷಣೆಗಳಿಂದಾಗಿ ನಿಮ್ಮ ಒಂದು ಮಧ್ಯೆ ಒಂದು ಸಣ್ಣ ಪುಟ್ಟದಂತಹ ಘರ್ಷಣೆಗಳು ಬರುವಂತಹದ್ದಾಗ್ತದೆ.
ಆದರೆ ಸಣ್ಣ ವಾದಗಳು ಪ್ರೀತಿಯ ಒಂದು ಭಾಗವಾಗಿದ್ದರೆ ಮತ್ತು ಅವು ನಿಮ್ಮ ಪ್ರೀತಿಯನ್ನು ಹೆಚ್ಚಿಸುವಂತಹ ಇನ್ನೊಂದು ಭಾಗವಾಗಿಯೂ ಕೂಡ ಅದು ವರ್ಕ್ ಮಾಡಬಹುದಾಗಿರ್ತದೆ. ಇನ್ನು ವಿವಾಹಿತರಿಗೆ ನೋಡೋದಾದರೆ ಈ ಒಂದು ವಿವಾಹಿತರಿಗೆ ಏಳನೆಯ ಮನೆಯಲ್ಲಿ ತಿಂಗಳಾದ್ಯಂತ ಪ್ರಭಾವಿತ ಗ್ರಹವಾದಂತಹ ಶನಿಗ್ರಹ ಪ್ರಭಾವಿತವಾಗಿರ್ತಾನೆ. ನಿಮ್ಮ ವೈವಾಹಿಕ ಸಂಬಂಧದ ಮೇಲೆ ಹೆಚ್ಚು ಅನುಕೂಲಕರವಾಗಿಲ್ಲದಲೇ ಇರುವಂತಹ ತಿಂಗಳಾಗಿರ್ತದೆ. ಆದರೆ ಶಿಸ್ತುಬದ್ಧಂತಹ ಜೀವನವನ್ನು ನಡೆಸುವಲ್ಲಿ ಉತ್ತಮ ಸ್ಥಾನವನ್ನ ತೋರಿಸ್ತಾನೆ ಶನಿ ಮಹಾತ್ಮ. ಇನ್ನು ನೀವು ನಿಮ್ಮ ಜೀವನದ ಸಂಗಾತಿ ಮತ್ತು ನಿಮ್ಮ ಅಗತ್ಯಗಳನ್ನು ಪೂರೈಸುವಿಕೆ 11ನೇ ಮನೆಯ ಅಧಿಪತಿ ಗುರು ನಿಮಗೆ 4ನೇ ಮನೆಯಲ್ಲಿರ್ತಾನೆ. ಯಾವುದೇ ರೀತಿಯಾದಂತಹ ಚರ ಮತ್ತು ಸ್ಥಿರ ಆಸ್ತಿಗಳನ್ನು ಸ್ವೀಕರಿಸಲು ನಿಮಗೆ ಸಹಾಯವನ್ನ ಮಾಡ್ತಾನೆ. ಈ ಗ್ರಹಸ್ಥಿತಿಯ ಅನುಕೂಲದಿಂದ ನಿಮಗೆ ಆಸ್ತಿ ಪಾಸ್ತಿಗಳು, ಚಿರಾಸ್ತಿ ಚರಾಸ್ತಿಗಳನ್ನು ನೀವು ಪಡ್ಕೊಳ್ಳಿಕ್ಕೆ ಇದು ಒಳ್ಳೆಯ ಅವಕಾಶ ಅಂತಲೇ ಹೇಳಬಹುದು. ಇನ್ನು ಸಂತೋಷವಾಗಿರ್ತೀರಿ. ಇದರಿಂದಾಗಿ ಮನೆಯಲ್ಲಿ ಸುಖ, ಶಾಂತಿ, ಸಂತೋಷ ಅನ್ನೋದು ಇರ್ತದೆ. ಸಂತೋಷವು ಮನೆಗೆ ಬರೋದ್ರಿಂದಾಗಿ ಮೂರನೆಯ ಮನೆಯಲ್ಲಿ ನೆಲೆಗೊಂಡಿರುವಂಥ ಮಂಗಳನು ಶನಿಯ ಗ್ರಹದೊಂದಿಗೆ ಸಂಪೂರ್ಣವಾಗಿ ಗೋಚರಿಸ್ತಾ ಇರೋದ್ರಿಂದಾಗಿ ನಿಮಗೆ ಗಂಟಲು ಅಥವಾ ಕುತ್ತಿಗೆಯ ನೋವುಗಳು ಕಾಣಿಸ್ಕೊಳ್ಳುವಂಥದ್ದಾಗ್ತದೆ. ಆರೋಗ್ಯ ಸಂಬಂಧಿತವಾಗಿ ತೊಂದರೆಗಳುಂಟಾಗುವಂಥ ಸಾಧ್ಯತೆಗಳಿರೋದ್ರಿಂದಾಗಿ ತಿಂಗಳ ಮೊದಲಾರ್ಧದಲ್ಲಿ ಮತ್ತು ದ್ವಿತೀಯಾರ್ಧದಲ್ಲಿ ಎರಡೂ ಕೂಡ ನಿಮಗೆ ಮಿಶ್ರಮ ಫಲಿತಾಂಶ ಇರೋದ್ರಿಂದಾಗಿ ಸಾಕಷ್ಟು ಒಳಿತನ್ನೇ ನೀವು ಎಕ್ಸ್ಪೆಕ್ಟ್ ಮಾಡೋದ್ರಿಂದಾಗಿ ಒಳಿತೆ ನಿಮಗೆ ಆಗುವಂಥದ್ದನ್ನು ಕಂಡು ಬರ್ತಾ ಇದೆ. ಇನ್ನು ನೀವು ಶೀತ, ಕೆಮ್ಮು, ನೆಗಡಿ ಅಥವಾ ಇತರ ಸಣ್ಣ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಕೂಡ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಈ ರೀತಿಯಾಗಿರುವಂಥದ್ದು. ಪರಿಹಾರ: ಪ್ರತಿನಿತ್ಯ ನೀವು ಶನಿವಾರದ ದಿನದ ಪ್ರತಿ ಶನಿವಾರವೂ ಕೂಡ ಶನಿ ಚಾಲೀಸನ್ನು ಪಠಣೆ ಮಾಡೋದ್ರಿಂದಾಗಿ ಸಾಕಷ್ಟು ಅನುಕೂಲವಾಗುತ್ತೆ. ಈ ರೀತಿಯಾಗಿರುವಂತಹದ್ದು ಈ ಒಂದು ಕುಂಭರಾಶಿಯವರ ಒಂದು ಜೂನ್ ತಿಂಗಳ ಮಾಸ ಭವಿಷ್ಯ. ಇನ್ನು ನಿಮ್ಮ ಜೀವನದಲ್ಲಿ ಎಂತಹದೇ ಕಠಿಣ ರೀತಿಯಾದಂತಹ ಸಮಸ್ಯೆಗಳಿದ್ರು, ಉದ್ಯೋಗದಲ್ಲಾಗಿರಬಹುದು ಅಥವಾ ಸತಿಪತಿಗಳ ಕಲಹ ಅನ್ನುವಂಥದ್ದಾಗಿರ್ಬೋದು, ಅಥವಾ ನಿಮಗೆ ಮುಂಬರುವಂಥ ದಿನಗಳಲ್ಲಿ ಏನಾಗಬಹುದು ಅನ್ನೋದನ್ನು ತಿಳ್ಕೊಳ್ಳುವಂಥದ್ದಾದರೆ, ಇನ್ನು ನಿಮಗೆ ವಿವಾಹ ಪರವಾಗಿ ಅಥವಾ ನಿಮ್ಮ ಮಕ್ಕಳ ಭವಿಷ್ಯದ ಕುರಿತಾಗಿ ವಿದ್ಯೆ ಆಗಿರ್ಬೋದು, ವಿವಾಹವಾಗಿರ್ಬೋದು, ಈ ರೀತಿಯಾಗಿ ಚಿಂತೆ ಇದ್ದಲ್ಲಿ ಅದಕ್ಕೆ ಪರಿಹಾರ ಅನ್ನೋದು ಸಿಗಬೇಕು. ನಿಮ್ಮ ಪರ್ಸ್ನಲ್ ಯಾವುದೇ ಒಂದು ಪ್ರಾಬ್ಲಮ್ ಇದೆ, ಅದಕ್ಕೊಂದು ಸೊಲ್ಯೂಷನ್ ಒಂದು ಸಿಗಬೇಕು ಅಂದರೆ ಕೆಳಗೆ ಕಾಣ್ತಾ ಇರುವಂಥ ಪವನ್ ಶರ್ಮಾ ಗುರುಜಿಯವರ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದಲ್ಲಿ ಖಂಡಿತವಾಗಿ ನಿಮಗೆ ಅದಕ್ಕೆ ಪರಿಹಾರ ಅನ್ನೋದು ಸಿಗ್ತದೆ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.